ಅಕ್ರಮ ಮರಳು ಮಾಫಿಯಾ ಏನಿದೆಯಲ್ಲ ದೊಡ್ಡ ಪ್ರಮಾಣದಲ್ಲಿ ನಡೀತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಏನಾಗಿದೆಯಪ್ಪ ಅಂತಂದರೆ, ಇಲ್ಲಿಯ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಏನದಲ್ಲ ಪೂರ್ಣ ಪ್ರಮಾಣದ ವಿಫಲವಾಗಿರ್ತಕ್ಕಂಥದ್ದೇ. ಈ ಮಾಫಿಯಾದಲ್ಲಿ ಏನಂದರೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮತ್ತು ಈ ಜಿಲ್ಲೆಯ ಮಂತ್ರಿ, ಶಾಸಕರು ಎಲ್ಲರೂ ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇರ್ ಇರ್ತಕ್ಕಂಥದ್ದಿದೆ. ಈ ಮರಳು ಮಾಫಿಯಾದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಬಹುತೇಕವಾಗಿ ಯಾರಿದಾರಪ್ಪ ಅಂತಂದ್ರೆ ಆಯಾ ಪಕ್ಷದ ನಾಯಕರು, ಶಾಸಕರು, ಮಂತ್ರಿಗಳ ಚೇಲಾಗಳೇ ಏನಪ್ಪ ಅಂದರೆ ಮರಳನ್ನು ಹೊಡಿತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಈಗ ನೋಡ್ರಿ, ಕೊಪ್ಪಳ ಕೇಂದ್ರ ಸ್ಥಳ, ನೀವು ದೂರ ಯಾವುದೋ ಹಳ್ಳಿಗೆ ಹೋಗ್ತಕ್ಕಂಥ ಅಗತ್ಯ ಇಲ್ಲ. ಇಲ್ಲೇ ಹತ್ತಿರದಲ್ಲಿ ಹಿರೇಹಳ್ಳ, ಸಿಂದೋಗಿ, ಯತ್ನಟ್ಟಿ, ನರೇಗಲ್ಲು ಅಲ್ಲೆಲ್ಲ ಏನಪ್ಪ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಮರಳು ಮಾಫಿಯಾ ಯಥೇಚ್ಛವಾಗಿ ನಡೀತಕ್ಕಂಥದ್ದೇ, ಬಹಿರಂಗವಾಗಿ ನಡೀತಾ ಇದೆ. ಇಲ್ಲಿ ಯಾರ್ದೂ ಕೂಡ ಮುಲಾಜಿಲ್ದೇ ಹಂಗಿಲ್ದೇ ಆ ಮರಳನ್ನು ಎತ್ತಕ್ಕಂಥದ್ದನ್ನ ನೋಡ್ತಾ ಇದ್ವಿ. ಇತ್ತೀಚೆಗೆ ಏನಪ್ಪ ಅಂದರೆ ಕೆಲವಷ್ಟು ಕಡೆ ಅದೇನೋ ನಾಟಕೀಯವಾಗಿ ಕೆಲವಷ್ಟು ಕೇಸ್ಗಳನ್ನು ಮಾಡಿದರು ಅನ್ನೋದನ್ನು ಬಿಟ್ಟರೆ ಮರಳು ಮಾಫಿಯಾ ಯಾವುದೇ ಭಯ ಇಲ್ಲದೆ ನಡೀತಕ್ಕಂಥದ್ದನ್ನ ನೋಡ್ತಾ ನೋಡ್ತಾ ಇದ್ದೀವಿ. ನೀವೇನಾದರೂ ಮರಳು ಮಾಫಿಯಾವನ್ನು ತಡೆಯೋದಕ್ಕೆ ಹೋದರೆ ಅದು ಯಾವ ಪ್ರಮಾಣದಲ್ಲಿ ಬೆಳೆದಿದೆ ಅಂತಂದರೆ, ನೀವೇನಾದರೂ ಮರಳು ಮಾಫಿಯಾವನ್ನು ತಡೆಯುವಂಥ ಪ್ರಯತ್ನಕ್ಕೆ ನೀವು ಕೈ ಹಾಕಿದ್ದಾದರೆ ಖಂಡಿತ ನಿಮ್ಮನ್ನು ಅವರು ಕೊಲೆ ಮಾಡೋದಕ್ಕೂ ಕೂಡ ಹೆಸೋದಿಲ್ಲ. ಆ ಮಟ್ಟಕ್ಕೆ, ಅಪಾಯಕಾರಿ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥದ್ದೇ. ಇಲ್ಲಿಯ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಏನಿದೆಯಲ್ಲ, ಅಕ್ಷರಶಃ ಇವರೆಲ್ಲ ಕಳ್ಳರು. ಇವು ಇವರೆಲ್ಲ ಅದರಲ್ಲಿ ಪಾಲಿದ್ದಾರೆ. ಇವರೆಲ್ಲ ಉಸಿರಿನಿಂದ ಮನೆ ಕಟ್ಟಿಸ್ತಕ್ಕಂಥ ಪೊಲೀಸರು ಭಾಳ ಇದ್ದಾರೆ. ನೀವು ನಮ್ಮ ಕಿನ್ನಾಡ್ ರೋಡಿಗೆ ಬರಬೇಕು, ಅಲ್ಲಿ ಬಹುತೇಕ ಜನ ಪೊಲೀಸರು ಮನೆ ಕಟ್ಟಿಸ್ಯಾರ. ಅವ್ರಿಗೆ ಆ ಮನೆಗಳಿಗೆ ಏನಂತಾರೆ ಜನ ಅಂದ್ರೆ ಮರಳಿನಿಂದನೇ ಮನೆ ಕಟ್ಟಿಸಿರ್ತಕ್ಕಂಥದ್ದು ಅಂತಲೇ ಮಾತಾಡ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಅದಕ್ಕೇ ಪೊಲೀಸ್ ಇಲಾಖೆ ಮತ್ತು ಕಂದಾಯ ಇಲಾಖೆ ಇರೋದಲ್ಲ, ಅವರು ಸ್ವತಃ ಈ ಮಾಫಿಯಾದಲ್ಲಿ ಕೈ ಹಾಕಿರ್ತಕ್ಕಂಥದ್ದಿದೆ. ಇಲ್ಲೇನಪ್ಪ ಅಂದ್ರೆ ತಡಿತಕ್ಕಂಥದ್ದು ಏನಿದೆಯಲ್ಲ, ಕೇವಲ ಅದು ನಾಟಕ. ಯಾರು ಕೂಡ ಪ್ರಾಮಾಣಿಕವಾಗಿ ತಡೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಿಲ್ಲ. ಈಗ ನೋಡ್ರಿ, ನಮ್ಮ ಜಿಲ್ಲೆಯ ಸಂಪತ್ಭರಿತ ಮರಳು ಮ ಏನಿದೆಯಲ್ಲ, ಸರಿಯಾಗಿ ನಿಯಮಾನುಸಾರ ಏನಾದರೂ ಇವರು ಟ್ಯಾಕ್ಸ್ ಕಟ್ಟಿದರೆ ನಮ್ಮ ಜಿಲ್ಲೆಗೆ ದೊಡ್ಡ ಪ್ರಮಾಣದ ಆದಾಯ ಇರ್ತಕ್ಕಂಥದ್ದಿತ್ತು. ಆದರೆ ಯಾರೂ ಕೂಡ ಏನಪ್ಪ ಅಂದರೆ ಸರ್ಕಾರಕ್ಕೆ ಟ್ಯಾಕ್ಸನ್ನು ಕಟ್ತಾ ಇಲ್ಲ. ಕಳ್ಳತನದಿಂದ ಲೂಟಿ ಹೊಡೆತಕ್ಕಂಥದ್ದು, ಹಗಲು ಅನ್ನೋಂಗಿಲ್ಲ, ರಾತ್ರಿ ಅನ್ನೋಂಗಿಲ್ಲ, ಟ್ಯಾಕ್ಟ್ರಿ ಟಿಪ್ಪರು ಹಾಗೆ ಹೊಡೆದದ್ದೇ ಹೊಡೆದದ್ದು. ಅದಕ್ಕೇ ಏನಪ್ಪ ಅಂದರೆ ಸರ್ಕಾರ ಏನು ಸಿದ್ದರಾಮಯ್ಯ ನೇತೃತ್ವ ಸರ್ಕಾರದಿದೆ, ಅದಕ್ಕೇನಾದರೂ ಪ್ರಾಮಾಣಿಕ ಕಾಳಜಿ ಅನ್ನೋದಿತ್ತು ಅಂತಂದರೆ ಮೊದಲು ಏನಪ್ಪ ಅಂದರೆ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತದ ಮೇಲೆ ಕ್ರಮ ವಹಿಸಬೇಕು. ಅಂದಾಗ ಮಾತ್ರ ಇದು ಸರಿಯಾಗೋದಕ್ಕೆ ಸಾಧ್ಯನೇ ಹೊರತು ಇರಲಿಲ್ಲ ಅಂದರೆ ಸರಿಯಾಗೋದಿಲ್ಲ ಅಂತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಇನ್ನೂ ಅಷ್ಟು ಇನ್ನೂ ಕೆಲವು ಕಡೆ ಏನಾಗುತ್ತೆ ಅಂದರೆ ಮಣ್ಣನ್ನು ಮಣ್ಣನ್ನು ಸೋಸಿ ಮರಳು ತೆಗೆಯುವಂಥ ಕೆಲಸಗಳು ನಡೀತಾ ಇದ್ದವು. ನೋಡ್ರಿ, ಅವನು ತಂಗಡಿಗೆ ಏನು ಸಚಿವ ಇದ್ದಾನಲ್ಲ, ಈ ಈ ಥರದ ಅಕ್ರಮಗಳು ಒಂದಲ್ರಿ, ಬೇರೆ ಬೇರೆ ರೀತಿಯ ಸಾಕಷ್ಟು ನಡೀತಾವು. ಅವನೇನಪ್ಪ ಅಂದರೆ ಕಣ್ಣಿದ್ದು ಕೂಡ ಕುರುಡನಂತೆ ನಡೆಸ್ತಾ ಇದ್ದಾನೆ. ಈ ಥರದ ಮಂತ್ರಿಗಳು ಶಾಸಕರಿದ್ದರೆ ನೋಡ್ರಿ, ನಮ್ಮ ಶಾಸಕರು ಯಾರು ಈ ಮನುಷ್ಯರಿಗೆ ಇನ್ನೂ ಮೂವತ್ತು ವರ್ಷ ಅಧಿಕಾರ ಕೊಡ್ರಿ, ಈಗೇನು ಮೂರು ಸರಿ ಆಗಿರಲ್ಲ, ಇನ್ನೂ ಮೂವತ್ತು ಸರಿ ಶಾಸಕರನ್ನ ಮಾಡ್ರಿ, ಆ ಮನುಷ್ಯ ಕೊಪ್ಪಳ ಏನು ಉದ್ಧಾರ ಮಾಡೋದಿಲ್ಲ. ಆ ಮನುಷ್ಯ ಏನಪ್ಪ ಅಂದರೆ ಭಯಂಕರ ಉದ್ಧಾರ ಆಗಿರ್ತಕ್ಕಂಥದ್ದನ್ನ ನೋಡ್ತಾವೆ. ಈ ಥರ ಉದ್ಧಾರ ಆಗ್ತಕ್ಕಂಥವ್ರಿಂದ ಕೊಪ್ಪಳಿಂದ ಕೊಪ್ಪಳ ಜನ ಏನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇದೆ? ಜನ ಈ ಥರ ದುರಾಡಳಿತದ ವಿರುದ್ಧ ಧ್ವನಿ ಧ್ವನಿ ಎತ್ತಕ್ಕಂಥ ಕೆಲಸ ಆಗಬೇಕು ಹೊರತು ಇರಲಿಲ್ಲ ಅಂದರೆ ಸರಿ ಮಾಡುವಂಥದ್ದಾಗೋದಿಲ್ಲ.